ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ, ನನ್ನನ್ನು ಪ್ರೋತ್ಸಾಹಿಸಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಅರವತ್ತೇಳು. ಸಿಂಚನ, ಪೊಲೀಸ್ ಸ್ಟೇಷನ್ಗೆ ಯಾಕೆ ಕರ್ಕೊಂಡು ಬಂದೆ? ಏನಾಯಿತು? ಸಿಂಚನ ಆಫೀಸಿನಿಂದ ಸೂರ್ಯನನ್ನು ತನ್ನ ಬೈಕಿನಲ್ಲಿ ಸ್ಟೇಷನ್ಗೆ ಕರ್ಕೊಂಡು ಬಂದಿದ್ದಳು. ಸ್ಟೇಷನ್ ಬಳಿ ಬಂದವಳನ್ನು ಕೇಳಿದ ಸೂರ್ಯ, ಆದರೆ ಅವಳದ್ದು ಮೌನವಷ್ಟೇ. ಮತ್ತೆ ಮುಂದುವರಿದು, ಸಿಂಚನ, ಏನಾಗಿದೆ ನಿನಗೆ? ನಾನು ಕೇಳುತ್ತಾನೇ ಇದ್ದೀನಿ, ನೀನು ನನ್ನ ಪ್ರಶ್ನೆಗೆ ಉತ್ತರ ಕೊಡದೆ ಮೌನವಾಗಿದ್ದೀಯಾ ಎಂದು ಅವಳ ಮೇಲೆ ಅಸಮಾಧಾನ ತೋರಿದನು. ಇಳೀರಿ, ಒಳಗೆ ಬನ್ನಿ, ನಿಮಗೆ ಗೊತ್ತಾಗುತ್ತೆ ಎಂದು ಬೈಕ್ ನಿಲ್ಲಿಸಿ ಹೇಳಿದಳು. ಬೈಕಿನಿಂದ ಇಳಿದವನಿಗೆ ಕಿರಣನ ಬೈಕ್ ಕಾಣಿಸಿತು. ಕಿರಣನ ಬೈಕ್ ಇಲ್ಲೇಕಿದೆ ಎಂದು ಹೇಳಿದವನು ಒಡನೆಯೇ ಒಳಗೆ ಓಡಿದನು. ಕಿರಣ, ನೀನು ಇಲ್ಲೇನು ಮಾಡ್ತಿದ್ದೀಯಾ? ಏನಾಯಿತು? ನನಗೆ ಹೇಳಿದರೆ ನಾನು ಬರ್ತಿದ್ನಲ್ಲ. ಒಳಗೆ ಬಂದವನೇ ಪೊಲೀಸ್ ಎದುರು ಎದುರಿರುವವನ ಬಳಿ ಕುಳಿತಿದ್ದ ಕಿರಣನನ್ನು ಕೇಳಿದ ಸೂರ್ಯ. ಸೂರ್ಯ, ನೀನು ಯಾಕೆ ಬಂದೆ? ಏನೂ ಆಗಿಲ್ಲ, ನಾನೇ ಬರ್ತಿದ್ದೆ. ನಿನಗ್ಯಾರು ಇಲ್ಲಿಗೆ ಬರಲು ಹೇಳಿದ್ದು ಎಂದು ಆತಂಕದಲ್ಲಿ ಹೇಳಿದನು. ಅಷ್ಟರಲ್ಲಿ ಸಿಂಚನ ಜೋರು ಮಾತು ಕೇಳಿ ಇಬ್ಬರು ಆ ಕಡೆ ತಿರುಗಿ ಆಶ್ಚರ್ಯದಲ್ಲಿ ನಿಂತರು. ನೀನು ಒಬ್ಬ ಮನುಷ್ಯನ? ನಿನ್ನ ನನ್ನ ತಂದೆ ಎಂದು ಹೇಳಿಕೊಳ್ಳಲು ನನಗೆ ನಾಚಿಕೆಯಾಗುತ್ತದೆ. ಎಲ್ಲ ಹೆಣ್ಣು ಮಕ್ಕಳಿಗೂ ತನ್ನ ತಂದೆಯೇ ಹೀರೋ ಆದರೆ ನನ್ನ ದೃಷ್ಟಿಯಲ್ಲಿ ನೀನೊಬ್ಬ ದುಷ್ಟ, ಮನುಷ್ಯತ್ವ ಇಲ್ಲದೆ ಇರುವಂತಹ ಮೃಗ. ನಾನೇನು ಅನ್ಯಾಯ ಮಾಡಿದ್ದೀನಿ ಅಂತ ನನಗೆ ಇಷ್ಟು ಕಷ್ಟ ಕೊಡ್ತಿದ್ದೀಯಾ? ನಿನ್ನ ಮಗಳಾಗಿ ಹುಟ್ಟಿದ್ದಕ್ಕೆ ನನಗೆ ಯಾಕೆ ಈ ಶಿಕ್ಷೆ? ನನಗೆ ಜನ್ಮ ಕೊಡು ಎಂದು ನಾನು ಏನಾದರೂ ಬೇಡಿದ್ನಾ? ಇಲ್ವಲ್ಲ. ನಿಮ್ಮ ಸಹವಾಸ ಬೇಡ ಎಂದು ಎಲ್ಲೋ ಒಂಟಿಯಾಗಿ ಬದುಕುತ್ತಿದ್ದೇನೆ. ನಾನು ನೆಮ್ಮದಿಯಾಗಿರುವುದನ್ನು ನಿನಗೆ ಸಹಿಸಲಾಗುವುದಿಲ್ಲ. ಆಯಿತು, ನಿನ್ನ ಮಗಳಾಗಿದ್ದಕ್ಕೆ ನನಗೆ ಶಿಕ್ಷೆ ಕೊಡು. ಅದು ಬಿಟ್ಟು ಏನೂ ತಪ್ಪು ಮಾಡದಿರುವ ಸೂರ್ಯ ಅವರಿಗೇಕೆ ನೀನು ಶಿಕ್ಷೆ ಕೊಡ್ತಿದ್ದೀಯಾ? ಅವರು ನನ್ನ ಹಾಗೆ ಅಬ್ಬೆಪಾರಿಯಲ್ಲ. ಅವರನ್ನು ನಂಬಿಕೊಂಡು ಒಂದು ಕುಟುಂಬ ಇದೆ. ಅವರೆಲ್ಲ ನಿನ್ನ ಹಾಗೆ ಕಲ್ಲು ಹೃದಯದವರಲ್ಲ. ಸೂರ್ಯ ಅವರಿಗೆ ಏನಾದರೂ ಆದರೆ ಅವರ್ಯಾರೂ ಜೀವ ಸಹಿತ ಉಳಿಯುವುದಿಲ್ಲ ಎಂದು ತನ್ನ ತಂದೆಯ ಕೊರಳಪಟ್ಟಿ ಹಿಡಿದು ಕೂಗಾಡಿದವಳ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಇಳಿಯುತ್ತಿತ್ತು. ತನ್ನ ಮನದ ನೋವನ್ನೆಲ್ಲ ಒಂದೇ ಸಮ ಹೊರಹಾಕುತ್ತಿದ್ದಳು. ಸೂರ್ಯನಿಗಂತೂ ಅವಳ ಮಾತು ಒಂದು ಅರ್ಥವಾಗದಿದ್ದರೂ ಅವಳ ದುಃಖದ ಪರಿ ಮಾತ್ರ ಹೃದಯ ಹಿಂಡುವಂತಿತ್ತು. ಮತ್ತೆ ಮುಂದುವರೆದವಳು, ಸೂರ್ಯ ನನ್ನ ಉಸಿರು. ನನ್ನ ಉಸಿರು ನಿಂತರೆ ನಾನು ಜೀವಂತವಾಗಿರ್ತೀನಿ ಎಂದು ನೀನು ಹೇಗೆ ತಿಳಿದುಕೊಂಡೆ? ಒಂದು ಜೀವವನ್ನು ತೆಗೆಯಲು ನಿನಗೆ ಯಾರು ಅಧಿಕಾರ ಕೊಟ್ಟಿದ್ದು ಎಂದು ಕೂಗಾಡುತ್ತಿದ್ದವಳ ವೇದನೆ ನೋಡಲಾಗದೆ ಕಿರಣ ಹೋಗಿ, ಸಿಂಚನ ಬಿಡು ಅವನನ್ನು, ಕೂಗಾಡಿ ನೀನ್ಯಾಕೆ ಸುಸ್ತು ಮಾಡ್ಕೋತೀಯ, ಬಾ ಇಲ್ಲಿ ಎಂದು ಅವಳ ಕೈ ಬಿಡಿಸಿದನು. ಕಿರಣ್, ಇವರು ಸೂರ್ಯನನ್ನು ಕೊಲೆ ಮಾಡಲು ನೋಡಿದ್ದಾರೆ ಎಂದ ತಕ್ಷಣ ಅವಳ ಮಾತಿಗೇಕೋ ಕಿರಣನ ಕಣ್ಣು ತುಂಬಿದವು. ಹೌದು ಸಿಂಚನ, ಆದರೆ ಈಗ ಏನೂ ಆಗಿಲ್ವಲ್ಲ, ಸಮಾಧಾನ ಮಾಡ್ಕೊ ಎಂದು ಅವಳನ್ನು ಎದೆಗೆರೆ ಎದೆಗು ಎದೆಗೊರಗಿಸಿಕೊಂಡನು.
ಕಿರಣನನ್ನು ತಬ್ಬಿಹಿಡಿದು ಅವನ ಎದೆಯಲ್ಲಿ ಮುಖ ಹುದುಗಿಸಿ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಅಲ್ಲಿದ್ದಿದ್ದು ಪರಿಶುದ್ಧವಾದ ಸ್ನೇಹವೊಂದೇ. ಸಿಂಚನ ಇಷ್ಟು ದುಃಖ ಪಟ್ಟಿರುವುದು ಎಂದೂ ನೋಡದೆ ಇರುವ ಸೂರ್ಯನ ಮುಖಚಹರೆ ಮಾತ್ರ ಶೂನ್ಯವಾಗಿತ್ತು. ಅವನ ಮುಖದಲ್ಲಿ ಯಾವ ಭಾವನೆಯೂ ಇಲ್ಲ. ನಿಂತಲ್ಲಿಂದ ಒಂದಿಂಚೂ ಅಲುಗದೆ ನಿಂತಿದ್ದನು. ಅಲ್ಲಿದ್ದ ಪೊಲೀಸಿನವರೆಲ್ಲ ಸಿಂಚನ ಪರಿಸ್ಥಿತಿ, ಅವಳಾಡಿದ ಮಾತು ಎಲ್ಲವನ್ನು ಕೇಳಿ ಮೂಕರಾಗಿ ನಿಂತಿದ್ದರು. ತವರಿನ ಯಾವ ಅನುಬಂಧವೂ ಇಲ್ಲದೆ ಒಂಟಿಯಾಗಿ ಬೆಳೆದವಳು ಇತ್ತೀಚೆಗೆ ಸೂರ್ಯನಿಂದ ಸ್ವಲ್ಪ ಖುಷಿಯಾಗಿದ್ದಳು. ಆ ಖುಷಿಯನ್ನೇ ನಾಶ ಮಾಡಲು ಹೊರಟಿದ್ದರಲ್ಲ ಎಂದು ಅವಳ ದುಃಖ ನಿಲ್ಲುತ್ತಿರಲಿಲ್ಲ. ಮಿಸ್ಟರ್ ಸೂರ್ಯ, ಇಲ್ಲಿ ಒಂದು ಸಹಿ ಮಾಡಿ. ಇನ್ಸ್ಪೆಕ್ಟರ್ ಕರೆಗೆ ಎಚ್ಚೆತ್ತವನು ಯಾಕೆ ಎಂದನು. ನಿಮ್ಮ ಸ್ನೇಹಿತ ಕಿರಣ್ ನಿಮಗೆ ಆಕ್ಸಿಡೆಂಟ್ ಆಗಿದ್ದಾಗ ಕಂಪ್ಲೇಂಟ್ ಕೊಟ್ಟಿದ್ದರು. ಈಗ ನೀವು ಒಂದು ರಿಟನ್ ಕಂಪ್ಲೇಂಟ್ ಕೊಡಬೇಕು ಎಂದ್ರೆ ನಾನು ಏನೂ ಕೊಡುವುದಿಲ್ಲ ಎಂದು ಹೊರಗೆ ಹೋದನು. ಅದನ್ನು ನೋಡಿದ ಕಿರಣ ಸಿಂಚನಳನ್ನು ಕರೆದುಕೊಂಡು ಹೊರಬಂದನು. ಸೂರ್ಯ, ಯಾಕೆ ಹಾಗೆ ಬಂದೆ, ಸೈನ್ ಮಾಡಬೇಕು ಬಾ ಎಂದನು. ಸೂರ್ಯ ಹೊರಗೆ ಬಂದವನು ಅಲ್ಲೇ ಒಂದು ಕಲ್ಲು ಬೆಂಚಿನ ಮೇಲೆ ಕುಳಿತಿದ್ದನು. ನಾನು ಸಹಿ ಮಾಡಲ್ಲ ಕಿರಣ. ನನಗೂ ಒಂದು ಮಾತು ಹೇಳದೆ ಎಲ್ಲವನ್ನೂ ನೀನೊಬ್ಬನೇ ನಿಭಾಯಿಸುತ್ತಿದ್ದೀಯ. ಅಷ್ಟಕ್ಕೂ ನಾನು ಯಾರು? ಯಾವುದೋ ಹಳ್ಳಿಯಿಂದ ಬಂದು ಓದಿ ತನ್ನ ಪಾಡಿಗೆ ತಾನು ಕೆಲಸ ಮಾಡುತ್ತಿರುವವನು. ನನ್ನ ಮೇಲೆ ಕೊಲೆ, ದ್ವೇಷ ಅಂದ್ರೇನು ಅರ್ಥ ಕಿರಣ? ನಾನು ಈ ಪದಗಳನ್ನು ಕೇಳದೆ ಬೆಳೆದವನು. ನಮಗೇನಿದ್ದರೂ ಮೂರು ಹೊತ್ತು ಊಟ, ಹಾಕೋಕೆ ಬಟ್ಟೆ, ಇರೋಕೆ ಒಂದು ಸೂರು ಅಷ್ಟೇ ನಮ್ಮ ನೆಮ್ಮದಿಯ ಜೀವನ. ಆದ್ರೆ ಇಲ್ಲಿ ಕೋಟಿ ಕೋಟಿ ಹಣ, ಆಸ್ತಿ ಅಂತಸ್ತಿಗೋಸ್ಕರ ಒಬ್ಬ ಮನುಷ್ಯನನ್ನು ಕೊಲೆ ಮಾಡುವುದು ಅಂದ್ರೇನು? ನನಗೆ ಇದ್ಯಾವುದೂ ಬೇಡ. ಅವರ ಪಾಪಕ್ಕೆ ಅವರು ಹಾಳು. ನಾನು ಸಹಿ ಮಾಡುವುದಿಲ್ಲ ಎಂದನು ಸೋತ ಧ್ವನಿಯಲ್ಲಿ. ಸೂರ್ಯ, ದಡ್ಡನ ರೀತಿ ಮಾತಾಡ್ಬೇಡ. ಅವರ ಪಾಪಕ್ಕೆ ಅವರು ದೇವರು ಶಿಕ್ಷೆ ಕೊಡುತ್ತಾನೆ ಎನ್ನುವುದು ಸುಳ್ಳು. ಹಾಗಾಗಿದ್ದರೆ ಯಾರೂ ಪಾಪ ಮಾಡುತ್ತಿರಲಿಲ್ಲ. ಹಾಗೆ ಈ ಪೊಲೀಸ್, ಕೋರ್ಟ್ ಯಾವುದೂ ಇರುತ್ತಿರಲಿಲ್ಲ. ಇದು ಕೃಷ್ಣನ ಯುಗವಲ್ಲ, ಕಲಿಯುಗ. ಇಲ್ಲಿ ಈ ರೀತಿಯ ಕೃತ್ಯಗಳನ್ನು ಮಾಡುವವರು ತುಂಬಾ ಇದ್ದಾರೆ. ಈಗ ಅವನನ್ನು ಸುಮ್ಮನೆ ಬಿಟ್ಟರೆ ಮತ್ತೆ ಇಂತಹ ಕೃತ್ಯಕ್ಕೆ ಕೈ ಹಾಕುವುದಿಲ್ಲ ಎಂದು ಏನು ಗ್ಯಾರಂಟಿ? ಇವನನ್ನು ಸುಮ್ಮನೆ ಬಿಡಬಾರದು ಎಂದು ಕೋಪದಲ್ಲಿ ಹೇಳಿದನು ಕಿರಣ. ಕಲ್ಲು ಬೆಂಚಿನ ಮೇಲೆ ಕುಳಿತಿದ್ದ ಸೂರ್ಯನ ಮಂಡಿಯ ಮೇಲೆ ಕೈಯಿಟ್ಟು ನೆಲದಲ್ಲಿ ಮಂಡಿಗಾಲಿನಲ್ಲಿ ಕುಳಿತವಳು ಸೂರ್ಯ, ಇದಕ್ಕೆಲ್ಲ ಕಾರಣ ನಾನೇ. ನಾನು ಹೀಗೆಲ್ಲ ಮಾಡ್ತಾರೆ ಎಂದು ಊಹಿಸಿರಲಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಿಮ್ಮ ನೋವಿಗೆ ನಾನೇ ಕಾರಣವಾದೆ. ನನ್ನಿಂದ ನಿಮಗೆ ತೊಂದರೆ ಆಗುತ್ತಿದೆ ಎನ್ನುವುದಾದರೆ ನನ್ನನ್ನು ಮರೆತುಬಿಡಿ. ನಾನೇ ನಿಮ್ಮ ಜೀವನದಿಂದ ದೂರವಾಗುತ್ತೇನೆ. ನೀವು ಜೀವಂತವಾಗಿದ್ದರೆ ದೂರದಿಂದಲೇ ನಿಮ್ಮನ್ನು ನೋಡಿ ನಾನು ಖುಷಿಯಿಂದ ಅಲ್ಲದಿದ್ದರೂ ನೆಮ್ಮದಿಯಿಂದ ಜೀವಿಸುತ್ತೇನೆ. ಅವಳ ಮಾತು ಮುಗಿಯುವ ಮುಂಚೆಯೇ ಅವಳ ತೋಳಿಡಿದು ಮೇಲೆದ್ದವನು ತಕ್ಷಣಕ್ಕೆ ಸಿಂಚನ ಕೆನ್ನೆಯಲ್ಲಿ ತನ್ನ ಬೆರಳಚ್ಚು ಮೂಡಿಸಿದನು.
ಕಿರಣ ಸೂರ್ಯ ಏನು ಮಾಡ್ತಿದ್ದೀಯಾ ಎಂದು ಕೂಗಿದರೆ ಸಿಂಚನ ಕೆನ್ನೆಯ ಮೇಲೆ ಕೈ ಇರಿಸಿ ದುಃಖಿಸುತ್ತಾ ನಿಂತಳು. ನನ್ನನ್ನ ಏನು ಅಂತ ತಿಳಿದಿದ್ದೀಯಾ? ನಿಮ್ಮಪ್ಪನಿಗೆ ಹೆದರಿ ಓಡಿ ಹೋಗುವ ಹೇಡಿ ಎಂದು ತಿಳಿದಿದ್ದೀಯಾ ಅಥವಾ ಕಾಲೇಜು ಹುಡುಗರ ಹಾಗೆ ಇವತ್ತು ಒಬ್ಬಳು ನಾಳೆ ಇನ್ನೊಬ್ಬಳು ನಾಡಿದ್ದು ಬ್ರೇಕ್ ಅಪ್ ಎಂದು ತಿರುಗುವವನು ಅಂತ ತಿಳಿದಿದ್ದೀಯಾ? ಹೋ ನಾನು ಸುಮ್ಮನಿದ್ದೀನಿ ಅಂತ ನನ್ನ ಕೈಯಲ್ಲಿ ಏನೂ ಮಾಡಲು ಆಗುವುದಿಲ್ಲ ಎಂದು ನೀನೇ ಯೋಚಿಸಿ ಬಿಟ್ಟೋಗ್ತೀನಿ ಅಂತಿದ್ದೀಯಾ? ನಾನು ನಿನ್ನನ್ನು ಲವ್ವರ್ ಎಂದು ಪ್ರೀತಿಸುತ್ತಿಲ್ಲ, ನನ್ನ ಹೆಂಡತಿ ಎಂದು ಪ್ರೀತಿಸುತ್ತಿದ್ದೀನಿ, ಅರ್ಥ ಆಯ್ತಾ ಎಂದು ಅಬ್ಬರಿಸಿ ಮತ್ತೆ ಸ್ಟೇಷನ್ ಒಳಗೆ ಹೋದನು. ಸಿಂಚನ ಸಾರಿ, ಏನೋ ಕೋಪದಲ್ಲಿ ಹೊಡೆದಿದ್ದಾನೆ, ನೋವಾಯ್ತಾ ಎಂದು ಅವಳ ಕೆನ್ನೆಯನ್ನು ಸ್ಪರ್ಶಿಸುತ್ತಾ ಸಂಕಟದಲ್ಲಿ ಕೇಳಿದನು ಕಿರಣ್. ಇಲ್ಲ ಕಿರಣ್, ನನಗೆ ಖಂಡಿತ ಬೇಜಾರಾಗಿಲ್ಲ. ಅವರು ಕೋಪದಿಂದ ಹೊಡೆದಿದ್ದಲ್ಲ, ಬದಲಾಗಿ ಪ್ರೀತಿಯ ಅಧಿಕಾರದಿಂದ ಹೊಡೆದಿದ್ದಾರೆ. ಅವರ ಈ ರೀತಿಯ ವರ್ತನೆಯನ್ನು ನೋಡಿ ಅವರ ಪ್ರೀತಿಯ ಆಳ ಅರಿವಾಗಿದೆ. ಅಲ್ಲೇನು ರಾದ್ಧಾಂತ ಮಾಡಿದ್ದಾರೋ ನೋಡೋಣ ಬಾ ಎಂದವಳು ಒಳ ಓಡಿದಳು. ಮುಂದುವರಿಯುವುದು.